Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. Hamsalekha ಅವರ ಜೀವನಯಾನದಲ್ಲಿ ಇನ್ನೊಂದು ಎಪಿಸೋಡನ್ನು ನಾನು ಮುಂದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಹೆಂಡತಿ ಸಿನಿಮಾ ತೆಲುಗಿನಿಂದ ತಂದಿದ್ದನ್ನು Hamsalekha ಸಂಪೂರ್ಣ ಬದಲಾಯಿಸಿದ್ರು ಅಂತ ಹೇಳಿದ್ದೆ. ಆ ಬದಲಾಯಿಸಿದ್ರಲ್ಲಿ ಅವರು ಒಂದು ಹೊಸ ಕ್ಯಾರೆಕ್ಟರನ್ನು ಕ್ರಿಯೇಟ್ ಮಾಡಿದರು. ಯಾಕೆ ಅಂತಂದರೆ ಅವ್ರ ಪ್ರಕಾರ ನಾಯಕಿ ನಾಯಕನ ಮನೆಗೆ ಬಂದಿರ್ತಾಳೆ, ಯಾವ ಹುಡುಗಿ ಕೂಡ ಹಂಗೆ ಇನ್ನೊಬ್ರು ಯಾರ್ದೋ ಮನೆಗೆ ಬಂದಿರಲ್ಲ. ಅದು ಒಂಥರ ಇಲ್ಲಾಜಿಕಲ್. ಅದು ಹಂಗೆ ಆಗೋದಕ್ಕೊಂದು ಕಾರಣ ಇರುತ್ತೆ. ಕಾರಣ ಏನು ಅಂದರೆ, ನಾಯಕಿಗೆ ಒಬ್ಬ ಅಣ್ಣ ಇರ್ತಾನೆ, ಅಣ್ಣ ವರದಕ್ಷಿಣೆ ವಿವಾಹದಿಂದ ತೊಂದರೆಗೆ ಒಳಗಾಗಿರ್ತಾನೆ, ಹಾಗಾಗಿ ತನ್ನ ತಂಗಿಯನ್ನು ಸೇಡಿಗೆ ಬಳಸ್ಕೊಳ್ತಾನೆ ಅಂತ ಹೇಳುವ ಕಲ್ಪನೆಯಲ್ಲಿ ಒಂದು ಇಪ್ಪತ್ತು ಸೀನನ್ನು ಬರೆದಿಟ್ಟಿದ್ರು Hamsalekha. ಬಟ್ ravichandran ಅದನ್ನು ಒಪ್ಪಲಿಲ್ಲ. ಯಾಕೆಂದರೆ ಅದು ನನ್ನ ಇಮೇಜಿಗೆ ಧಕ್ಕೆ ಆಗುತ್ತೆ, ಹಾಗೆ ಯಾರೋ ನಾನು ಅನ್ಯಾಯ ಮಾಡಿರ್ತೀನಿ, ಇನ್ಯಾರೋ ಬರ್ತಾಳೆ, ಹೀಗೆಲ್ಲ ಬೇಡ ಅಂತ ಹೇಳಿದರು. ಈ ಇಪ್ಪತ್ತು ಪೇಜ್ ಏನು ಎತ್ತಿಟ್ಟಿದ್ರೋ ಅದನ್ನು ಎಸ್ ಉಮೇಶ್ ಮತ್ತು ಕೆ ಪ್ರಭಾಕರ್ ಅಂತ ಹೇಳುವವರು ರಂಗಭೂಮಿಯ ಗೆಳೆಯರು Hamsalekha ಅವರಿಗೆ, ಅದನ್ನು ನಾವು ಸಿನಿಮಾ ಮಾಡ್ತೀವಿ ಅಂತಂದರು. ಅದನ್ನು Hamsalekha ಹೊಸ ಥರದಲ್ಲಿ ಸಿನಿಮಾ ಮಾಡಿಕೊಟ್ರು. ಅದು ಅವಳೇ ನನ್ನ ಹೆಂಡತಿ ಅಂಥೇಳಿ ಆ ಸಿನಿಮಾ ಬಹಳ ಪ್ರಸಿದ್ಧವಾಯಿತು. ಅದರಲ್ಲಿ ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಮತ್ತು ಮನಸ್ಸಿದು ಹಕ್ಕಿಯ ಗೂಡು ಎರಡು ಹಾಡು ಕೂಡ Hamsalekha ಅವರು ವೈಯಕ್ತಿಕವಾಗಿ ಬಹಳ ಪ್ರಿಯವಾದದ್ದು. ಮತ್ತು Hamsalekha ಅವರೇ ಹೇಳುವ ಹಾಗೆ ಅದು ಪ್ರೇಮಲೋಕಕ್ಕೆ ಸಮನಾಗಿ ಅವಳೇ ನನ್ನ ಹೆಂಡತಿ, ಯಾವ ಸ್ಟಾರ್ಗಳು ಇಲ್ಲದೆ ಕಾಶಿನಾಥ್ ಭವ್ಯ ಅಂತ ಕಲಾವಿದರನ್ನು ಇಟ್ಟುಕೊಂಡು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸ್ತು. ಮತ್ತು ಅವಳೇ ನನ್ನ ಹೆಂಡತಿಯ ಶತದಿನೋತ್ಸವ ಕಾರ್ಯಕ್ರಮ ಚೌಡಯ್ಯದಲ್ಲೇ ನಡೆದಾಗ ಅದಕ್ಕೆ Vishnuvardhan, ravichandran, Shivaraj Kumar ಮತ್ತು ಶಂಕರ್ ನಾಗ್ ನಾಲ್ಕು ಜನ ಬಂದಿದ್ದರು, ಆ ಕಾಲದ ದೊಡ್ಡ ಸ್ಟಾರ್ಗಳು. ಹಾಗಾಗಿ ಒಂದು ಅವಳೇ ನನ್ನ ಹೆಂಡತಿ ಏನು ಸಾಬೀತು ಮಾಡುತ್ತು ಅಂತಂದರೆ, ಯಾವ ಹೀರೋಗಳು ಇಲ್ಲದೆ Hamsalekha ಅವರ ಟ್ಯೂನೇ ಒಂದು ಸಿನಿಮಾವನ್ನು ಗೆಲ್ಲಿಸಬಲ್ಲದು ಅಂಥೇಳಿ. ಹೀರೋಗಳಿದ್ದು ವೀರಸ್ವಾಮಿ ಅಂತ ಪ್ರೊಡ್ಯೂಸರ್ ಇದ್ದು ಸಿನಿಮಾ ಗೆಲ್ಲೋದು ಬೇರೆ, ಆದರೆ ಹಾಡುಗಳಿಂದಲೇ ಗೆಲ್ಲೋದು ಬೇರೆ ಅಂಥೇಳಿ. ಈ ಇದಾದ ಮೇಲೆ ಪ್ರೇಮ ತಪಸ್ವಿ ಬಿಡುಗಡೆ ಆಯಿತು. ಪ್ರೇಮ ತಪಸ್ವಿ ಬಿಡುಗಡೆ ಹೇಳಿದ್ನಲ್ಲ, ಸಿನಿಮಾ ಹಾಗೆ ಆಗಲಿ ಅಷ್ಟೊತ್ತಿಗೆ ಹತ್ತು ವರ್ಷ ಆಗೋಗಿತ್ತು. ಅದು ನಂತರ ಬಿಡುಗಡೆಯಾಯಿತು.
ಇದುವರೆಗೂ ಹಂಸಲೇಖ ಅವರೇ ಸಂಗೀತ ಕೊಡ್ತಾಯಿದ್ರು, ಅವರ ಹಾಡನ್ನು ಅವರೇ ಬರೀತಾಯಿದ್ರು. ವಿಜಯ ಖಡ್ಗ ಅನ್ನೋ ಒಂದು ಸಿನಿಮಾಕ್ಕೆ ವಿ ಸೋಮಶೇಖರ್ ಅವರು ನಿರ್ದೇಶಕರು. ಅವ್ರು ಹೇಳಿದ್ರು, ಹಂಸಲೇಖ ಅವರೇ, ನಾನು ನಿಮ್ಮನ್ನು Music ಡೈರೆಕ್ಟ್ರಾಗಿ ಬಳಸ್ಕೊಳ್ತೀನಿ, ಅದರ ಲಿರಿಕ್ಸ್ ನನಗೆ ಉದಯಶಂಕರೇ ಬರ್ಕೊಡ್ಬೇಕು ಅಂತೇಳಿ. ಉದಯಶಂಕರ್ ಜೊತೆಗೆ ಹಂಸಲೇಖ ಕೆಲಸ ಮಾಡಿದ ಮೊದಲ ಸಿನಿಮಾ ಇದು ವಿಜಯ ಖಡ್ಗ. ಉದಯಶಂಕರ್ಗೊಂದು ಭಾಳ ಕುತೂಹಲ ಇತ್ತು ಹಂಸಲೇಖ ಅವ್ರನ್ನ ಭೇಟಿ ಮಾಡೋದಕ್ಕೆ. ಅಷ್ಟೊತ್ತಿಗೆ ಆಗಲೇ ಹಂಸಲೇಖ ಥರ ಟ್ರೆಂಡ್ ಕ್ರಿಯೇಟ್ ಮಾಡಿದ್ರಿಂದ ಅವರು ಉದಯಶಂಕರ್ ಒಂದು ಕತೆ ಕೇಳಿದ್ದೀನಿ ಹಂಸಲೇಖ, ನೀವು ಅದಕ್ಕೆ ಉತ್ತರ ಹೇಳಬೇಕು. ಏನು ಅಂತಂದರೆ, ನೀವು ಈ ನಾಟಕ ಕಂಪ್ನಿಲೆಲ್ಲ ಹೋಗಿ ಈ ಗಾಂಧಿ ಕ್ಲಾಸ್ ಅಂತ ಇರುತ್ತೆ, ಎಂಟಣೆ ನಾಲ್ಕಣೆ ಟಿಕೆಟು, ಅಲ್ಲಿ ನೀವು ಕಂಬಳಿ ಹೊತ್ಕೊಂಡು ಕುತ್ಕೊಂಡು ಅಲ್ಲಿ ಜನ ಏನೇನು ಮಾತಾಡ್ತಾರೆ ಅಂತೆಲ್ಲ ಬರ್ಕೊಂಬಂದು ಹಾಡು ಬರೀತೀರಿ ಅಂತ ಒಂದು ಗಾಂಧಿನಗರದಲ್ಲಿ ಮಾತಿದೆ, ನಿಜನಾ ಅಂತಂದರು. ಕೆ ಹಂಸಲೇಖ ಕೇಳಿದ್ರು, ಸರ್ ನಾನು ಹಾಗೆಲ್ಲ ಮಾಡಬೇಕಾದಾಗತ್ತಿಲ್ಲ, ಯಾಕಂದ್ರೆ ಅಂಥ ಜನರ ನಡುವೆನೇ ಬೆಳೆದವನು ನಾನು, ಆ ಅವ್ರು ಏನೇನು ಮಾತಾಡ್ತಾರೋ ಕೇಳ್ಕೊಂಡೆ ನಾನು ಬಾಲ್ಯದಿಂದ ಬೆಳೆದಿದ್ದೀನಿ, ಹಂಗಾಗಿ ನಂಗೆ ಹಾಡು ಬರೆಯೋದಕ್ಕಾಗತ್ತೆ ಅಂದರು. ಒಂದು ಸಿಚುವೇಶನ್ನು ಹಾಗೆ ಮಾಡ್ತಾಯಿದ್ರು. ಉದಯಶಂಕರ್ ಹಂಸಲೇಖ ಕಡೆಗೆ ಪ್ಯಾಡ್ ತಿರುಗಿಸ್ಬಿಟ್ಟು, ನೋಡಿ ಈ ಸಿಚುವೇಶನ್ಗೆ ನೀವೇನು ಬರೀತೀರಿ ಹೇಳಿ, ನಾನು ನಾನೊಂದು ಇದನ್ನು ಇಟ್ಕೊಂಡಿದ್ದೀನಿ ಅಂತ ಹಂಸಲೇಖ ಬರೆದ್ರು. ಅಕ್ಕ ಅಲ್ಲ ತಂಗಿ ಅಲ್ಲ, ಪುಂಗಿದಾಸನ ಹೆಂಡತಿ ನಾನು, ನಾದಿನಿ ನಿನ್ನ ನಾದಿನಿ ಅಂಥೇಳಿ. ಉದಯಶಂಕರ್ ಅಲ್ರಿ, ಅಕ್ಕ ತಂಗಿ ನಾದಿನಿ ಎಲ್ಲ ನಾನು ಬರಿತೀನಿ, ಇವನ್ ಯಾರ್ರಿ ಪುಂಗಿದಾಸ, ಇದನ್ನು ನಾನು ಖಂಡಿತ ಬರೆಯೋಕ್ಕಾಗಲ್ಲ ಅಂತ ಹೇಳಿದ್ರು. ಇದು ಉಳಿದ ಹಾಡಿಗೆ ಉಳಿದ ಚರಣಗಳನ್ನೆಲ್ಲ ಉದಯಶಂಕರೇ ಬರೆದ್ರು. ಅದರಲ್ಲಿ ಈ ಥರದಲ್ಲಿ ಉದಯಶಂಕರ್ ಮತ್ತು ಹಂಸಲೇಖ ಅವರ ಸಂಬಂಧ ಆರಂಭ ಆಯಿತು. ಇದರ ನಂತರ ಅಷ್ಟೊತ್ತಿಗಾಗಲೇ ಸಾಂಗ್ಲಿಯಾನ ಸಿನಿಮಾ ಅವರ ಕೆಲಸದ ಮೇಲೆ ಬೇರೆ ಬೇರೆ ದಂತಕಥೆಗಳು ಹುಟ್ಕೊಂಡಿತ್ತು. ಶಂಕರ್ನಾಗ್ ಅವ್ರಿಗೆ ಕೂಡ ಒಂದು ಹೊಸ ಇಮೇಜ್ ಕೊಟ್ಟಂಥ ಸಿನಿಮಾ ಅದು. ಶಂಕರ್ನಾಗ್ ಅವರೇ ಈ ಸಲ ಸಜೆಸ್ಟ್ ಮಾಡಿದ್ರು ಹಂಸಲೇಖನ ಹಾಕ್ಕೊಳ್ಳಿ ಅಂತೇಳಿ. ಬಂದಳೋ ಬಂದಳೋ ಕಾಂಚನ, ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ ಎರಡು ಹಾಡು ಕೂಡ ಈ ಸಿನಿಮಾದಲ್ಲಿ ಸಾಂಗ್ಲಿಯಾನ ಪಾರ್ಟ್ ಒನ್ನಲ್ಲಿ ಭಾಳ ಪ್ರಸಿದ್ಧಿಯನ್ನು ಪಡೆದು ಜನಪ್ರಿಯತೆಯನ್ನು ಕೂಡ ಪಡ್ಕೊಂಡಿದ್ವು. ಬಿ ಎನ್ ಗಂಗಾಧರ್ ಇನ್ನೊಂದು ಸಲ ಹಂಸಲೇಖ ಅವ್ರನ್ನ ಹುಡ್ಕೊಂಡು ಬಂದರು, ಅಂಜದ ಗಂಡು ಸಿನಿಮಾ ಮಾಡೋಣ ಅಂಥೇಳಿ. ಇದು ತಮಿಳಿನ ಒಂದು ಕಥೆಯನ್ನು ತಗೊಂಡು ಬಂದಿದ್ದರು. ರೇಣುಕಾ ಶರ್ಮಾ ಈ ಸಲ ನಿರ್ದೇಶಕರಾಗಿದ್ದರು. ಹಂಸಲೇಖ ಬಿ ಎನ್ ಗಂಗಾಧರ್ ಹತ್ರ, ನೋಡಿ ನಾವು ಮಿಸ್ಟರ್ ರಾಜ ಮಾಡಿದ್ವಿ, ಸಂಕೇತಲ್ಲಿ ಮಾಡಿದ್ವಿ, ಅದು ಯಶಸ್ವಿಯಾಗಿದೆ. ಅದು ಇನ್ನೊಂದು ಸಲ ನಾವು ಸಂಕೇತಲ್ಲೇ ಮಾಡೋಣ, ravichandran ಸಿನಿಮಾ ಸಂಕೇತಲ್ಲಿ ಮಾಡಿದ್ರೆ ಒಂದು ಹೊಸ ಸಂದೇಶ ಹೋಗುತ್ತೆ. ಸರಿ, ravichandran ಹೇಳಿದ್ರೆ ಅದು ಸಾಧ್ಯವೇ ಇಲ್ಲ, ಅದು ಹೆಂಗೆ ನಾನು ಮದ್ರಾಸ್ ಬಿಟ್ಟು ಬೇರೆ ಕಡೆ ಎಲ್ಲೂ ಮಾಡೋದೇ ಇಲ್ಲ. ಗಂಗಾಧರ್ ಇಲ್ಲ, ನಾವು ಮಿಸ್ಟರ್ ರಾಜ ಮಾಡಿದ್ವಿ, ಅದು ಆಗತ್ತೆ ಅಂದಾಗ ಆಯಿತು, ಒಂದು ಎರಡು ಹಾಡು ಮಾಡಿ, ಎಲ್ಲ ಹಾಡು ನಾನು ಒಪ್ಪಲ್ಲ ಸಂಕೇತಲ್ಲಿ ಮಾಡೋದಕ್ಕೆ. ಅದಕ್ಕೆ ಹಂಸಲೇಖ ಒಂದು ಸಲಹೆಯನ್ನು ಕೊಟ್ಟರು, ನಾವೊಂದು ಕೆಲಸ ಮಾಡೋಣ, ನಾವೇ ಎಲ್ಲ ಮಾಡೋದು ಬೇಡ, ಒಬ್ಬ ಹಿರಿಯ ಗೀತ ರಚನೆಕಾರರ ಹತ್ರ ಒಂದು ಹಾಡು ಬರ್ಸೋಣ, ಯಾಕಂದ್ರೆ ಸೋತ್ರೆ ನವ್ರದ್ದು ಒಂಚೂರು ಜವಾಬ್ದಾರಿ ಇರುತ್ತೆ, ದೊಡ್ಡವ್ರ ಹತ್ರ ಬರ್ಸಿದ್ವಿ ನಾವು ಅಂತೇಳಿ ಆರ್ ಎನ್ ಜಯಗೋಪಾಲ್ ಅವ್ರನ್ನ ಕೇಳಿದ್ರು. ಆರ್ ಎನ್ ಜಯಗೋಪಾಲ್ ಮತ್ತು ಬಿ ಎನ್ ಗಂಗಾಧರ್ ನಡುವೆ ಭಾಳ ಹಳೆಯ ಸ್ವಾಭಿಮಾನ್ಯ ಚಿತ್ರಕ್ಕೆ ಆರ್ ಎನ್ ಜಯಗೋಪಾಲ್ ಬರೆದ ಗೀತೆಗೆ ಅವರಿಗೆ ದೂರದ ಊರಿಂದ ಹಮ್ಮೀರ ಬಂದ ಗೀತೆಗೆ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು ಜಯಗೋಪಾಲ್ಗೆ. ಜಯಗೋಪಾಲ್ಗೂ ಭಾಳ ಆಶ್ಚರ್ಯ, ಹಂಸಲೇಖ ನನ್ನ ಹತ್ರ ಲಿರಿಕ್ಸ್ ಬರೆಸ್ಬೇಕು ಅಂತ ಇದ್ದಾರೆ ಅಂತ ಅಂದ್ಬಿಟ್ಟು ಜನಾರ್ದನ ಹೋಟೆಲ್ನಲ್ಲಿ ಭೇಟಿ ಮಾಡಿದಾಗ ಹಂಸಲೇಖ ಅವ್ರನ್ನ ಕೇಳಿದ್ರು, ಏನು ಗುರುಗಳೇ ನೀವು ನನ್ನ ಹತ್ರ ಹಾಡು ಬರೆಸ್ತಾ ಇದ್ದರೆ ನೀವೇ ಎಲ್ಲ ಮಾಡಿ ಮುಗಿಸ್ಬಿಡೋ ಅಂಥವ್ರು ಅಂದರು. ಅದಕ್ಕೆ ಇಲ್ಲ ಇಲ್ಲ, ನಾನು ನಿಮ್ಮ ಹತ್ರನೂ ಕಲಿಯೋದಿದೆ, ನೀವು ಹಿರಿಯರು, ನೀವೇನು ಬರೀತೀರಿ ಅಂಥೇಳಿ ಅಂತ ಹೇಳಿ ಒಂದು ಟ್ಯೂನನ್ನು ರೆಡಿ ಮಾಡಿದ್ರು. ಅದು ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹಾಡು ಬಹಳ ಸುಂದರವಾಗೂ ಮೂಡಿಬಂತು. ಸಂಕೇತದಲ್ಲಿ ಯಶಸ್ವಿ ಆದಮೇಲೆ ಅದನ್ನು ರೆಕಾರ್ಡ್ ಮಾಡಿಕೊಂಡು ravichandran ಎರಡು ಕಡೆ ಪ್ಲೇ ಮಾಡಿದ್ರು. ಒಂದು ಕಬ್ಬನ್ ಪಾರ್ಕಲ್ಲಿ, ಇನ್ನೊಂದು ಮೈಸೂರು ಟೌನ್ ಹಾಲ್ ಎದುರಿಗೆ. ಹಾಡನ್ನು ಸುಮ್ಮನೆ ಪ್ಲೇ ಮಾಡಿದ್ರು, ಅದು ಯಾವ ಸಿನಿಮಾ ಸಿನಿಮಾ ಯಾವ ಸೂಚನೆಯನ್ನು ಕೊಡದೆ ಜನ ಹೆಂಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತೇಳಿ ಜನ ಬಹಳ ಇಷ್ಟಪಟ್ಟರು ಆ ಹಾಡನ್ನು ಕೇಳಿದಾಗ. ಸೊ ಅವಾಗ ಒಂದು ravichandranಗೆ ಕಾನ್ಫಿಡೆನ್ಸ್ ಬಂತು, ಇಲ್ಲ ಇಲ್ಲ ಜನ ಇಷ್ಟಪಡ್ತಾ ಇದ್ದಾರೆ, ಇದನ್ನು ಮಾಡಬಹುದು ಅಂಥೇಳಿ. ravichandran ಹೇಳಿದ್ರು, ಜಯಗೋಪಾಲ್ ಅಂತ ಹಿರಿಯರನ್ನ ಕರೆಸಿದಿರಿ, ಒಂದು ಹಾಡಿಗೆ ನಿಲ್ಲಿಸಬೇಡಿ, ಇನ್ನೊಂದು ಹಾಡು ಬರ್ಸ್ಬಿಡಿ ಅವ್ರ ಹತ್ರ ಅಂತ. ಹೀಗೆ ಮೊದಲ ಬಾರಿ ಹಿತ್ತಲಿನಲ್ಲಿ ಮಾವ ಬಂದನು ಹಾಡನ್ನು ಕೂಡ ಜಯಗೋಪಾಲ್ ಈ ಸಿನಿಮಾಕ್ಕೆ ಬರೆದ್ರು. ಎರಡು ಬಹಳ ಇಂಟ್ರೆಸ್ಟಿಂಗ್ ಸಾಂಗು, ಯಾಕಂದ್ರೆ ರೆಕಾರ್ಡಿಂಗ್ ದೃಷ್ಟಿಯಿಂದ ಚಾಲೆಂಜಿಂಗಾಗಿ ತಗೊಂಡಿದ್ರಿಂದ ಹಂಸಲೇಖ. ಮೂರು ಕಾಸಿನ ಕುದುರೆ ಏರಿ ಬಂದೋಳೋ ಚೆಲುವೆ ಅಂತ ಹಾಡನ್ನು ಬರೆದ್ರು. ಇನ್ನೊಂದು ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್, ಎರಡೂ ಕೂಡ ನಿಮಗೆ Music ಪ್ಯಾಟ್ರನ್ ದೃಷ್ಟಿಯಿಂದಲೇ ಸೃಷ್ಟಿಯಾದಂಥ ಹಾಡುಗಳು. ಹೀಗೆ ಇವತ್ತಿಗೂ ಹಂಸಲೇಖ ನಂಬುವುದು ಅಂಜದ ಗಂಡು ಕನ್ನಡ ಚಿತ್ರರಂಗದಲ್ಲಿ ಒಂದು ತಿರುವನ್ನು ಕೊಡ್ತು. ಒಂದಿಷ್ಟು ಹಾ ಚಿತ್ರಗೀತೆಗಳು ಬೆಂಗಳೂರಿನಲ್ಲಿ ಆಮೇಲೆ ರೆಕಾರ್ಡ್ ಆಗೋದಕ್ಕೆ ಶುರುವಾಯಿತು. ಮುಂದೆ ಅದು ಒರಿಲಿಲ್ಲ ಪರಂಪರೆ ಅನ್ನೋದಕ್ಕೆ ಎರಡು ಭಾಳ ಮುಖ್ಯ ಕಾರಣ ಇದೆ. ಒಂದು, ನಿಮಗೆ ಸಂಕೇತ ಬೇಗ ಮುಚ್ಚೋಯ್ತು. ಆಮೇಲೆ ಸಂಕೇತಿಗೆ ಸಮನಾದ ಇನ್ನೊಂದು Studio ಬೆಂಗಳೂರಿನಲ್ಲಿ ಬರಲಿಲ್ಲ. ಹಾಗಾಗಿ ನಿಮ್ಗೆ ಅರವಿಂದು ಈ ಥರದ್ರಲ್ಲಿ ಏನೇ ರೆಕಾರ್ಡ್ ಆದರೂ ಕೂಡ ನಿಮಗೆ ಆಕಾಶ್ ಈ ಥರದ್ರಲ್ಲಿ ಟ್ರೈ ಮಾಡಿದ್ದಾರೆ ಹಂಸಲೇಖ ಮುಂದೆ ಕೂಡ. ಆದರೆ ಕೆಲ ಮಟ್ಟಿಗಾದರೂ ಚಿತ್ರಗೀತೆಗಳನ್ನು ಚಂದನವನಕ್ಕೆ ತರಬೇಕು ಅನ್ನುವ ಹಂಸಲೇಖ ಪ್ರಯತ್ನ ಯಶಸ್ವಿಯಾಗಿದ್ದು ಅಂಜದ ಗಂಡನಿಂದ. ಭಾಳ ಜನಕ್ಕೆ ಗೊತ್ತಿರ್ಬೋದು, ಅಂಜದ ಗಂಡು ತಂಬಿಕ್ಕು ಎಂದ ಊರು ಸಿನಿಮಾದ ರೀಮೇಕ್, ರಜನಿಕಾಂತ್ ಮಾಧವಿ ಮೂಲದಲ್ಲಿ ಮಾಡಿದಂಥ ಸಿನಿಮಾ. ಅದರಲ್ಲಿ ಸತ್ಯರಾಜ್ ಮೂಲದಲ್ಲಿ ಮಾಡಿದಂಥ ಪಾತ್ರವನ್ನು ದೇವರಾಜ್ ಮಾಡ್ತಾರೆ. ಹಂಸಲೇಖ ಎಷ್ಟರ ಮಟ್ಟಿಗೆ ಹಾಡಿಗಾಗಿ ಕಥೆಯನ್ನು ಬದಲಾಯಿಸ್ಕೊಂಡಿದ್ದಾರೆ ಅಂತಂದರೆ, ಸತ್ಯರಾಜ್ ಕ್ಯಾರೆಕ್ಟ್ರು ಒರಿಜಿನಲ್ ತಮಿಳಲ್ಲಿ ಬದಲಾಗೋದೇ ಇಲ್ಲ, ಅವನು ವಿಲನ್ ಆಗೇ ಉಳ್ಕೊಂಡಿರ್ತಾನೆ. ಆದರೆ ಕನ್ನಡದಲ್ಲಿ ದೇವರಾಜು ಬದಲಾಗ್ತಾನೆ ಮತ್ತು ಡುಮ್ ಡುಮ್ ಡೋಲ್ ಹಾಡು ದೇವರಾಜನಿಂದ ಸೃಷ್ಟಿಯಾಗತ್ತೆ. ಅದು ಕ್ಲೈಮ್ಯಾಕ್ಸಲ್ಲಿ ಕೂಡ ಒಂದು ಹಾಡಿನ ಪ್ರಸಂಗವನ್ನು ತಗೊಂಬಂದಿದ್ದಾರೆ. ಇದು ಮೂಲ ಸಿನಿಮಾದಲ್ಲಿ ಇಲ್ಲ. ಅಂದರೆ ಸಿನಿಮಾದ ನಿರ್ಮಾಣದಲ್ಲಿ ಹಂಸಲೇಖ ಎಷ್ಟರ ಮಟ್ಟಿಗೆ ಸಾಂಗ್ ಪ್ಲೇಸ್ಮೆಂಟ್ ಮಾಡ್ತಾಯಿದ್ರು ಅನ್ನೋದಕ್ಕಿಂತ ಉದಾಹರಣೆಯಾಗಿ ನೋಡ್ಬೋದು. ಮತ್ತು ಮೂರು ಕಾಸಿನ ಕುದುರೆ ಕೂಡ ಅಷ್ಟೇ, ಅದೊಂದು ಪ್ಲೇಸ್ಮೆಂಟ್, ಹಾಡು ಪ್ಲೇಸ್ಮೆಂಟ್ ದೃಷ್ಟಿಯಿಂದ ನಂಗೆ ಅದು ಬಹಳ ಮುಖ್ಯ ಅಂತ ಅನಿಸುತ್ತೆ. ಹೀಗೆ ನಿಮಗೆ ಅಂಜದ ಗಂಡು ಅನೇಕ ಮಾದರಿಗಳನ್ನು ಕನ್ನಡ ಸಿನಿ ಚಿತ್ರರಂಗಕ್ಕೆ ಸೃಷ್ಟಿ ಮಾಡಿಕೊಡ್ತು. ಇದಾದ ಮೇಲೆ ಬಹಳ ಹಿರಿಯ ನಿರ್ದೇಶಕರು ಹಂಸಲೇಖ ಅವರನ್ನು ಕೇಳೋದಕ್ಕೆ ಶುರು ಮಾಡಿದ್ರು. ಹೀಗೆ ಕೇಳಿದವರಲ್ಲಿ ಗೀತಪ್ರಿಯ ಒಬ್ಬರು. ಇದು ಶ್ರೀನಾಥ್ ಅವರ ಭಾವಮೈದ್ನ ನಿರ್ಮಾಣ ಮಾಡಿದಂಥ ಸಿನಿಮಾ ಬಾಳೊಂದು ಭಾವಗೀತೆ. ಬಾಳೊಂದು ಭಾವಗೀತೆಯಲ್ಲಿ ಒಂದು ಗೀತಪ್ರಿಯ ಅವರ ಕಲ್ಪನೆ ಇತ್ತು. ನಾನು H S Venkateshamurthy, B R Lakshmanarao ಮತ್ತು M N Lakshmana M S Vyasarao, M N Vyasarao ಮೂರು ಜನದ ಹತ್ರ ನಾನು ಗೀತರಚನೆಯನ್ನು ಮಾಡಿಸ್ತೀನಿ ಅಂಥೇಳಿ. ಎಚ್ ಎಸ್ ವಿ ಕಾಮನ ಬಿಲ್ಲಿನ ಮೇಲೆ ಬರೆದ್ರು, ಬಿ ಆರ್ ಎಲ್ ಹೂಕಾರಂಜಿಯ ಗಂಭೀರವೇ ಬರೆದ್ರು, ಮಾವಿನ ಮರವೇ ಎಮ್ ಎಸ್ ಎಮ್ ಎನ್ ವ್ಯಾಸರಾಯರು ಬರೆದ್ರು. ಈ ಹಂಸಲೇಖ ಅವರೇ ಒಂದು ಹಾಡು ಬರೀಲಿ ಅಂತ ಇಷ್ಟಪಟ್ಟವರು ಎಚ್ ಎಸ್ ವೆಂಕಟೇಶಮೂರ್ತಿ. ನೀವು ನಮ್ಮ ಹತ್ರ ಎಲ್ಲ ಬರೆಸಿದ್ರಿ, ನೀವೊಂದು ಬರೀರಿ ಅಂತೇಳಿ ಹೃದಯವೇ ನೀ ಎನ್ನ ಕೈಯಲ್ಲಿರುವೆ ಅಂತ ಒಂದು ಹಾಡನ್ನು ಹಂಸಲೇಖ ಈ ಸಿನಿಮಾಕ್ಕೆ ಬರೆದ್ರು. ಭಾಳೊಂದು ಭಾವಗೀತೆ ಒಂದು ಥರದಲ್ಲಿ ಆ ಥರದ ಎಕ್ಸ್ಪೆರಿಮೆಂಟ್. ಅಂದರೆ ಹಂಸಲೇಖ ಅವರು ಬರೀ ಪೋಲಿ ಹಾಡುಗಳಿಗೆ ಮಾತ್ರ ಅಲ್ಲ, ಭಾವಗೀತೆಗಳಿಗೆ ಕೂಡ ಬರ್ತಾರೆ ಅಂತ ತೋರಿಸ್ಕೊಟ್ಟಂಥ ಸಿನಿಮಾ. ಹೀಗೆ ಹಂಸಲೇಖ ಅವರ ಖ್ಯಾತಿ ಕನ್ನಡ ಚಿತ್ರರಂಗದ ಎಲ್ಲ ವಲಯದಲ್ಲೂ ಹಬ್ಬಿತ್ತು. ಎಲ್ಲರೂ ಕೂಡ ಹಂಸಲೇಖ ಅವರು ಬರಲಿ ಅಂತ ನಿರೀಕ್ಷೆ ಮಾಡ್ತಿದ್ದಂಥ ಕಾಲ. ದೊರೆ ಭಗವಾನ್ ಅಂತ ನಿರ್ದೇಶಕರು ಕೂಡ ನೀನು ನಕ್ಕರೆ ಹಾಲು ಸಕ್ಕರೆಗೆ ಹಂಸಲೇಖ ಅವರನ್ನು ಕರ್ಕೊಂಡು ಬಂದು ಸಂಗೀತ ನಿರ್ದೇಶನ ಮಾಡಿಸಿದ್ರು. ಹಿರಿಯ ನಿರ್ದೇಶಕರ ಬಗ್ಗೆ ಎಲ್ಲ ಇವರಿಗೆ ಒಂದು ಒಲವು ಸೃಷ್ಟಿಯಾಗಿತ್ತು. ಇದು ಬಹುಶಃ ದೊಡ್ಡರಂಗೇಗೌಡರು ಒಂದು ಸಲ ಹೇಳ್ತಾಯಿದ್ರು ನನಗೆ, ಅದು ಹಂಸಲೇಖ ಅವರದ್ದು ಬರೀ ಗ ಸುಂಟ್ರ ಗಾಳಿ ಅಲ್ಲ, ಅದು ಬಿರುಗಾಳಿ. ಅದು ಒಂದು ಎರಡು ಮೂರು ವರ್ಷ ಅಂತೂ ಎಲ್ಲ ಗೀತರಚನೆಕಾರರು ಸಂಗೀತ ನಿರ್ದೇಶಕರು ಮೂಲೆಗೆ ಸರಿದ್ಬಿಟ್ರು. ಅಷ್ಟರ ಮಟ್ಟಿಗೆ ಹಂಸಲೇಖ ಅವರು ಹಿಡಿತ ಸಾಧಿಸಿದ್ರು ಕನ್ನಡ ಚಿತ್ರರಂಗದ ಮೇಲೆ ಅಂಥೇಳಿ. ನನಗೆ ಬಹಳ ಮುಖ್ಯ ಆಗೋದು ಒಂದೊಂದು ಟ್ರೆಂಡ್ ಹಿಂಗೆ ಸೃಷ್ಟಿಯಾಗುತ್ತೆ. ಯಾರೋ ಬಹಳ ಅದ್ಭುತ ಸಂಗೀತ ನಿರ್ದೇಶಕ ಬಂದಾಗ, ಮನೋಮೂರ್ತಿ ಬಂದಾಗ ಒಂದು ಎರಡು ವರ್ಷ ಎಲ್ಲರೂ ಮನೋಮೂರ್ತಿ ಹತ್ರ ಮಾಡಿಸ್ತಾಯಿದ್ರು. ಅಥವಾ ಗುರುಕಿರಣ್ ಹಿಂಗೆ ಒಂದು ಟ್ರೆಂಡ್ ಸೃಷ್ಟಿ ಆಗ್ತಾಯಿತ್ತು. ಆದರೆ ಈ ಈ ಥರದ ಟ್ರೆಂಡ್ ಸೃಷ್ಟಿ ಆದದ್ರಲ್ಲಿ ಪ್ರಯೋಗಶೀಲತೆಯನ್ನು ಉಳಿಸ್ಕೊಳ್ಳೋದು ಇದು ಬಹಳ ದೊಡ್ಡ ಚಾಲೆಂಜ್. ಹಂಸಲೇಖ ಅವ್ರ ವಿಶೇಷ ಏನು ಅಂತಂದರೆ, ಬಹಳ ಬೇಡಿಕೆ ಇದ್ದ ಕಾಲದಲ್ಲಿ ಅವ್ರು ಕಲಿಯುವ ಗುಣ ಏನಿದೆಯೋ ತಮ್ಮಲ್ಲಿ ಅದನ್ನು ಬಿಡಲಿಲ್ಲ ಮತ್ತು ಹೊಸ ಹೊಸ ಪ್ರಯೋಗಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಬಂದಿದ್ದರು. ಹಂಸಲೇಖ ಅವರಿಗಿದ್ದು ಬಹಳ ದೊಡ್ಡ ಗುಣ ಏನು ಅಂತಂದರೆ, ನಾನು ಈಗಲೂ ಗಮನಿಸ್ತಿರುವ ಹಾಗೆ ಅವರು, ನಾನು ಮೊನ್ನೆ ಅವರನ್ನು ಭೇಟಿ ಮಾಡಿದಾಗ ಕೂಡ ಒಂದು ಹೊಸ ಇನ್ಸ್ಟ್ರೂಮೆಂಟ್ ತರಿಸಿದ್ರು. ನಾನು ಇದನ್ನು ಇಂಗ್ಲೆಂಡಿಂದ ತರಿಸಿದ್ದೀನಿ ಇನ್ಸ್ಟ್ರೂಮೆಂಟ್, ನಾವು ಶ್ರುತಿ ಸೆಟ್ ಮಾಡ್ಕೋಬೇಕಾಗಿಲ್ಲ, ಇದೇ ಶ್ರುತಿ ಸೆಟ್ ಮಾಡುತ್ತೆ ಅಂತ. ಅಂದರೆ ಜಗತ್ತಿನಲ್ಲಿ ಯಾ ಸಂಗೀತದಲ್ಲಿ ಏನೇನು ಬದಲಾವಣೆಗಳಾಗ್ತಿದೆ, ಏನೇನು ಪ್ರಯೋಗಗಳಾಗ್ತಿದೆ ಅದನ್ನು ಗಮನಿಸ್ತಾ ಇರ್ತಾರೆ ಅವ್ರು ನಿರಂತರವಾಗಿ. ಅದನ್ನು ಕನ್ನಡ ಚಿತ್ರರಂಗಕ್ಕೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಹಂಸಲೇಖ ಅವರು ಕನಿಷ್ಠ, ನೀವು ಅದನ್ನು ಯಾರೂ ಅಲ್ಲಗಳೆಯಲಾರದ ಸಂಗತಿ, ಹತ್ತು ವರ್ಷ ಕನ್ನಡ ಚಿತ್ರರಂಗವನ್ನು ಆಳೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಯಿತು. ಅದರ ಇನ್ನಷ್ಟು ಕುತೂಹಲಕಾರಿಯ ಸಂಗತಿಯನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.